ನಮಸ್ಕಾರ, ಹೇಗಿದ್ದೀರಾ? ನೀರು ದೋಸೆ ಅಂದರೆ ಎಲ್ಲರಿಗೆ ಇಷ್ಟ ಅಲ್ವಾ? ಬೆಳಿಗ್ಗಿನ ಬ್ರೇಕ್ಫಾಸ್ಟಿಗೆ ಚಟ್ನಿಯೊಂದಿಗೆ ಮತ್ತು ಮಧ್ಯಾಹ್ನ ಚಿಕನ್ ಗ್ರೇವಿಯೊಂದಿಗೆ ಒಳ್ಳೆ ಕಾಂಬಿನೇಷನ್ ಇದು ನೀರು ದೋಸೆ. ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮಂಗಳೂರಿನಲ್ಲಂತೂ ಫೇಮಸ್ ಈ ನೀರು ದೋಸೆ. ಇದಕ್ಕೆ ಈ 4 ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಇನ್ನೂ ಸೂಪರಾಗಿ ಬರುತ್ತೆ ಈ ನೀರು ದೋಸೆ. ಹೇಗೆ ಮಾಡುವುದಂತ ನೋಡುವ ಬನ್ನಿ. ಇಲ್ಲಿ ನಾನು 2 ಕಪ್ ಅಕ್ಕಿಯನ್ನು 4 ಗಂಟೆ ಮೊದಲೇ ನೆನೆಸಲಿಕ್ಕೆ ಹಾಕಿದ್ದೆ. ಈಗ ನೋಡ್ಬೋದು ಒಳ್ಳೆ ನೆನೆದಿದೆ ಇದು. ಇದನ್ನೀಗ ಗ್ರೈಂಡ್ ಮಾಡಲಿಕ್ಕೆ ಉಂಟು. ಇಲ್ಲಿ ನಾನು 2 ಈರುಳ್ಳಿಯನ್ನು ತಗೊಂಡಿದ್ದೇನೆ. ಒಂದು ಈರುಳ್ಳಿ ಸೈಡಿಗೆ ಇಡುವ, ಇನ್ನೊಂದು ಈರುಳ್ಳಿಯನ್ನು ಯಾವ ರೀತಿ ಬೇಕಾದರೂ ಕಟ್ ಮಾಡ್ಬೋದು. ಯಾಕೆಂದರೆ ಇದು ನಾವು ರೈಸ್ ಅಂದರೆ ಅಕ್ಕಿ ಜೊತೆ ರುಬ್ಲಿಕ್ಕೆ ಉಂಟು. ಈಗ ಇದರ ನಾನು ಸಿಪ್ಪೆಯನ್ನು ತೆಗೀತಾ ಇದ್ದೇನೆ. ಸಿಪ್ಪೆ ತೆಗೆದು ಇದಕ್ಕೆ ಇದು ಒಳ್ಳೆ ಮಾಡಿ ಕ್ಲೀನ್ ಮಾಡಬೇಕು. ಯಾಕೆಂದರೆ ನೋಡ್ಬೋದು ನೀವು, ಇದು ಕಪ್ಪು ಕಪ್ಪು ಇದೆ, ನೀರಲ್ಲಿ ಒಳ್ಳೆ ತೊಳಿಬೇಕು. ಮತ್ತು ನಿಮಗೆ ಯಾವ ಸೈಜ್ ಬೇಕಾದರೂ ಕಟ್ ಮಾಡ್ಬೋದು, ಯಾಕೆಂದರೆ ಇದು ರುಬ್ಲಿಕ್ಕೆ ಹಾಕೋದಲ್ಲ. ಹಾಗೆ ಇಲ್ಲಿ ನಾನು ಮಿಕ್ಸಿ ಜಾರನ್ನು ತಗೊಂಡಿದ್ದೇನೆ. ಈಗ ಈ ಅಕ್ಕಿಯನ್ನು, ನೆನೆಸಿಟ್ಟ ಅಕ್ಕಿಯನ್ನು ಈ ಮಿಕ್ಸಿ ಜಾರಿಗೆ ನೋಡಿ ಹಾಕ್ತಾ ಇದ್ದೇನೆ. ಮತ್ತು ಈ ದೋಸೆ ಉಂಟಲ್ಲ, ತುಂಬ ರುಚಿ. ಇದಕ್ಕೆ ಏನು ಡಿಪ್ಪಿಂಗ್ ಬೇಕಂತ ಇಲ್ಲ, ನಿಮಗೆ ಚಟ್ನಿ ಏನು ಬೇಕಂತ ಇಲ್ಲ, ಗ್ರೇವಿ ಹೀಗೇ ತಿನ್ಬೋದು, ಅಷ್ಟು ರುಚಿ ಆಯಿತಾ. ಮತ್ತು ಈಗ ನಾನು ಅಕ್ಕಿ ಜೊತೆ ನೋಡಿ, ಈಗ ರುಬ್ಬುವಾಗ ಅದು ಕಟ್ ಮಾಡಿಟ್ಟ ಈರುಳ್ಳಿ ಮತ್ತು ಅರ್ಧ ಕಪ್ ಇದು ತೆಂಗಿನ ತುರಿ ಅದನ್ನು ಹಾಕಿ, ಮತ್ತು ನಿಮಗೆ ಬೇಕಾದಷ್ಟು ನೀರು, ಯಾಕೆಂದರೆ ನೀರು ದೋಸೆಗೆ ನೀರು ತುಂಬಾ ಬೇಕು. ಹಾಗೆ ರುಬ್ಬುವಾಗ ಅದು ಹೊರಗೆ ಬಾರದಾಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ಒಳ್ಳೆ ಮಾಡಿ ರುಬ್ಬಬೇಕು ಇದನ್ನು. ಈಗ ನೋಡಿ ರುಬ್ಬಿ ತಂದಿದ್ದೇನೆ, ಬ್ಯಾಟರ್ ರೆಡಿಯಾಗಿದೆ ನೋಡಿ. ಇದನ್ನು ನಾನು ಈಗ ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನುಣ್ಣಗೆ ರುಬ್ಬಬೇಕು ಇದನ್ನು, ಆಗ ನೀರು ದೋಸೆ ತೆಳ್ಳಗೆನೆ ಒಳ್ಳೆಯದಾಗಿ ಬರುತ್ತೆ ನೋಡಿ. ಈಗ ನಾನು ಇದನ್ನು ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಮತ್ತು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ನೋಡಿ, ಕೈಯಲ್ಲಿ ತೊಳಿಲಿಕ್ಕೆ ಹೋಗಬಾರ್ದು, ಯಾಕೆಂದರೆ ಇದರಲ್ಲಿರುವ ಬ್ಲೇಡ್ ಉಂಟು, ಅದು ತಾಗುವ ಸಂಭವ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಈ ರೀತಿ ಮಾಡಬೇಕು. ಆಗ ಒಳಗೆ ನೋಡಿ ಕ್ಲೀನ್ ಆಗುತ್ತೆ. ಮತ್ತು ಈ ನೀರನ್ನು ಹಾಕ್ಬೋದು ಇದಕ್ಕೆ. ಹಾಗೆ ನಿಮಗೆ ಎಷ್ಟು ಬೇಕು ನೀರು ದೋಸೆಗೆ, ಎಷ್ಟು ತೆಳ್ಳಗೆ ಇದು ಮಾಡ್ತೀರಾ ಅಂದರೆ ನೀರು ದೋಸೆಗೆ ಎಷ್ಟು ತೆಳ್ಳಗೆ ಮಾಡ್ತೀರಾ ಅಷ್ಟು ರುಚಿ ನೀರು ದೋಸೆ. ಹಾಗೆ ನೋಡಿ ಇನ್ನು ಸ್ವಲ್ಪ ನಾನು ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇಲ್ಲಿ ಇನ್ನೊಂದು ಸೈಡಲ್ಲಿಟ್ಟ ಈರುಳ್ಳಿ ಉಂಟಲ್ಲ ಅದು, ಮತ್ತು 2 ಮೆಣಸು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ಯಾಕೆಂದರೆ ಇದು ಚಾಪರಲ್ಲಿ ಕೂಡ ನೀವು ಕಟ್ ಮಾಡ್ಬೋದು, ಚಾಪರ್ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ತಣ್ಣ ಅಂದರೆ ಎಷ್ಟು ತಿನ್ ಕಟ್ ಮಾಡ್ತೀರಾ, ಎಷ್ಟು ಸಪೂರ ಕಟ್ ಮಾಡ್ತೀರಾ ಅಷ್ಟು ಒಳ್ಳೆಯದು ಇದು. ಹಾಗೆ ನಾನು ಈಗ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ನೋಡಿ ಕಟ್ ಮಾಡ್ತಾ ಇದ್ದೇನೆ. ಮತ್ತು ಒಂದು ಈರುಳ್ಳಿ ಮತ್ತು 2 ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸು, ಇವೆಲ್ಲವನ್ನು ತುಂಬ ಸಣ್ಣಗೆ ಕಟ್ ಮಾಡಬೇಕು. ಆಗ ಮಾತ್ರ ಈ ನೀರು ದೋಸೆ ಇನ್ನೂ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ದೋಸೆ ಫ್ರೈ ಮಾಡುವಾಗಲ್ಲ ಈ ಈರುಳ್ಳಿಯ ಒಳ್ಳೆ ಪರಿಮಳ ಬರ್ತದೆ, ಆಯಿತಾ. ಈ ರೀತಿ ಒಮ್ಮೆ ಈ ನೀರು ದೋಸೆ ಮಾಡುವಾಗ ಈ 4 ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಈ ರೆಸಿಪಿ ನಂದು ಇಷ್ಟ ಆದರೆ ಒಂದು ಲೈಕ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಈ ರೆಸಿಪಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸಿಗೆ ಶೇರ್ ಮಾಡಿ ಈ ರೆಸಿಪಿಯನ್ನು. ನೋಡಿ, ಈಗ ಎಲ್ಲ ಈ ರೀತಿ ನಾನು ಕಟ್ ಮಾಡಿದ್ದೇನೆ ತುಂಬ ಸಪೂರವಾಗಿ. ಇದನ್ನು ಈಗ ಈ ರೈಸ್ ಬ್ಯಾಟರ್ ಉಂಟಲ್ಲ, ಇದಕ್ಕೆ ನಾನು ಹಾಕ್ತಾ ಇದ್ದೇನೆ. ನೋಡಿ ಈ ರೀತಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ನೋಡಿ ಈ ರೀತಿ ಕಲಸಿ ಈಗ ದೋಸೆಗೆ ಬ್ಯಾಟರ್ ರೆಡಿಯಾಗಿದೆ. ಮತ್ತು ಇನ್ನೂ ಸ್ವಲ್ಪ ನೀರು ಹಾಕ್ಬೋದು, ಯಾಕೆಂದರೆ ನನಗೆ ತೆಳ್ಳಗೆನೆ ದೋಸೆ ಒಳ್ಳೆಯದಾಗುತ್ತೆ ಮತ್ತು ಟೇಸ್ಟಿ ಕೂಡ. ಎಷ್ಟು ದಪ್ಪ ಮಾಡ್ತೀರಾ ಅಷ್ಟು ರುಚಿ ಇರುವುದಿಲ್ಲ, ತೆಳ್ಳಗೆ ಮಾಡಿದರೆ ಒಳ್ಳೆ ರುಚಿ. ಈಗ ನಾನು ಕಾವಲಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒಳ್ಳೆ ಬಿಸಿಯಾಗಬೇಕು ಕಾವಲಿ. ಈಗ ನಾನು ಇಲ್ಲಿ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಸವರ್ತಾ ಇದ್ದೇನೆ. ನಿಮಗೆ ಬೇಕಾದರೆ ತುಪ್ಪ ಕೂಡ ಹಾಕ್ಬೋದು, ಇನ್ನೂ ಒಳ್ಳೆ ಘಮ ಘಮ ಅಂತ ಬರುತ್ತೆ ದೋಸೆ. ಹೀಗೆ ಒಳ್ಳೆ ಬಿಸಿ ಆಗಬೇಕು. ಮತ್ತು ಈ ಕಾವಲಿಯನ್ನು ಈ ಥರ ನೋಡಿ ಸ್ಲ್ಯಾಂಟಾಗಿ ಇಟ್ಕೊಂಡು ಈ ದೋಸೆಯನ್ನು ಈ ರೀತಿ ಹಾಕಬೇಕು. ತುಂಬ ಟೇಸ್ಟಿ ಈ ದೋಸೆ, ಮತ್ತು ಅಷ್ಟೇ ಪರಿಮಳ ಬರ್ತಾ ಉಂಟು ದೋಸೆ ಮಾಡುವಾಗ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಒಂದು ಮುಚ್ಚಿ ಇಡುವ. ನೋಡಿ, 10 ನಿಮಿಷದಲ್ಲಿ ನೋಡಿ ದೋಸೆ ಈಗ ಎಷ್ಟು ಒಳ್ಳೆಯದಾಗಿ ಬಂದಿದೆ ಅಂದರೆ ನೋಡಿ, ಇದನ್ನು ನೀವು ಈ ರೀತಿ ಒಂದು ಅಂದರೆ ಈ ರೀತಿ ಹಾಕ್ಬೋದು, ಇಲ್ಲ ನಿಮಗೆ ಇನ್ನೊಂದು ಫೋಲ್ಡ್ ಕೂಡ ಮಾಡ್ಬೋದು. ನೋಡಿ ಎಷ್ಟು ತೆಳ್ಳಗೆ ಆಗಿ ಎಷ್ಟು ರುಚಿಯಾದ ದೋಸೆ ರೆಡಿಯಾಗಿದೆ. ಇನ್ನೊಂದು ದೋಸೆಯನ್ನು ಮಾಡ್ತಾ ಇದ್ದೇನೆ. ಇದು ಇನ್ನೊಂದು ನೋಡಿ ಈ ರೀತಿ 3 ಫೋಲ್ಡ್ ಮಾಡ್ತಾ ಇದ್ದೇನೆ. ನೋಡಿ ದೋಸೆ ರೆಡಿಯಾಗಿದೆ. ಇದನ್ನು ನೀವು ಚಟ್ನಿ ಜೊತೆನೂ ತಿನ್ಬೋದು, ಅಲ್ಲ ಹೀಗೇನೂ ತಿನ್ಬೋದು. ಚಿಕನ್ ಗ್ರೇವಿ ಜೊತೆ ಕೂಡ ಒಳ್ಳೆ ಕಾಂಬಿನೇಷನ್. ನೋಡಿ ಎಷ್ಟು ತೆಳ್ಳಗಾಗಿ ಬಂದಿದೆ ಅಂದರೆ ಅಷ್ಟೇ ರುಚಿ ಕೂಡ. ಒಮ್ಮೆ ಟ್ರೈ ಮಾಡಿ ಮತ್ತು ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ ನಿಮಗೆ ನನ್ನ ರೆಸಿಪಿ ಹೇಗಾಯಿತಂತ. ಮತ್ತು ನನಗೆ ಸಪೋರ್ಟ್ ಮಾಡಿ, ಮತ್ತು ಸ್ಕಿಪ್ ಮಾಡದೆ ಫುಲ್ ವಿಡಿಯೋವನ್ನು ನೋಡಿ. ನೀವು ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಒಳ್ಳೆ ಒಳ್ಳೆಯ ರೆಸಿಪಿಯೊಂದಿಗೆ ವ್ಲಾಗೊಂದಿಗೆ ಬರ್ತೇನೆ. ನಿಮಗೆ ಇಷ್ಟ ಆದರೆ ಈ ರೆಸಿಪಿಗೆ ಒಂದು ಲೈಕ್ ಮಾತ್ರ ಕೊಡುವುದನ್ನು ಮರೆಯಬೇಡಿ. Bye bye, take care.